Hello friends, welcome back to Shivani recipes. ನಾನಿವತ್ತು ಅನ ಅನಾರಸನ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೇನೆ ಸ್ನೇಹಿತರೆ. ಅದು ಕೂಡ ಸ್ವಲ್ಪನೂ ಒಡೆಯದೆ ಪರ್ಫೆಕ್ಟಾಗಿ ಮಾಡಬೇಕು, ಆ ರೀತಿ ಹೇಳ್ಕೊಡ್ತೇನೆ ಸ್ನೇಹಿತರೆ. ನಾನಿಲ್ಲಿ ಎರಡು ಗ್ಲಾಸಷ್ಟು ಅಕ್ಕಿನ ಮೂರು ದಿನ ಅಷ್ಟು ನೆನೆ ಹಾಕ್ಕೊಂಡಿರೋದು. ಆ್ಯಂಡ್ ಮೂರು ದಿನನ ನೆನೆ ಹಾಕ್ಕೊಂಡಿದ್ದ ತಕ್ಷಣ ಈ ಒಂದು ಅಕ್ಕಿನ ಗ್ರೈಂಡ್ ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಹಿಟ್ಟಿನ ರೂಪದಲ್ಲಿ ಇದನ್ನು ಫುಲ್ ಗ್ರೈಂಡ್ ಮಾಡಿಕೊಂಡು ನೆಕ್ಸ್ಟ್ ಇದನ್ನು ಹಿಟ್ಟನ್ನು ತೋರಿಸ್ತೇನೆ ಸ್ನೇಹಿತರೆ. ಇದರಿಂದ ತುಂಬಾ ಈಸಿಯಾಗಿ ಮಾಡ್ಬೋದು ಹಾಗೂ ಪರ್ಫೆಕ್ಟಾಗಿ ಬರುತ್ತೆ ಈ ಒಂದು ನಾವು ಕಜ್ಜಾಯ ಕೂಡ ಅಂತೇವೆ ಸ್ನೇಹಿತರೆ. ಇದನ್ನು ನೋಡ್ತಾ ಇದ್ರಲ್ವ ಯಾವ ರೀತಿ ಗ್ರೈಂಡ್ ಆಗಿರೋದು ಅಂತ. ಹಾಗೂ ಗ್ರೈಂಡ್ ಆಗಿದೆ ಅಂತ ಹಾಗೆ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ ಸ್ನೇಹಿತರೆ. ಈ ರೀತಿ ಇದನ್ನು ಶೋಧಿಸ್ಕೊಳ್ಬೇಕಾಗುತ್ತೆ. ಅಂದರೆ ಒಂದು ಜರಡಿನ ತೊಗೊಂಡ್ಬಿಟ್ಟು ಅದನ್ನು ಫಿಲ್ಟರ್ ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಇನ್ನೂ ಸ್ವಲ್ಪ ದಪ್ಪ ಅಕ್ಕಿ ಇರುತ್ತೆ ಇದರೊಳಗಡೆ, ಸ್ವಲ್ಪ ಸಣ್ಣ ಆಗಿರೋದೆಲ್ಲ ಕೆಳಗಡೆ ಬಂದು ಮೇಲ್ಗಡೆ ದಪ್ಪ ಇರೋದು ಇನ್ನೊಂದು ಸಲ ಇದನ್ನು ನಾವೇನು ಗ್ರೈಂಡ್ ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ನೋಡ್ತಾ ಇದ್ದೀರಲ್ವ, ನಾನು ಅಷ್ಟು ಅಕ್ಕಿ ಹಿಟ್ಟನ್ನ ಈ ರೀತಿ ಶೋಧಿಸ್ಕೋತಾ ಇರೋದು. ಇದನ್ನು ತುಂಬಾ ಈಸಿಯಾಗಿ ಮಾಡ್ಬೋದು ಸ್ನೇಹಿತರೆ. ಮೂರು ದಿನ ಅಷ್ಟೇ ನೆನೆ ಹಾಕ್ಕೊಳ್ಬೇಕಾಗುತ್ತೆ. ನಿಮಗೆ ತುಂಬಾ ಲಾಂಗ್ ಪ್ರೊಸೆಸ್ ಅನ್ಬೋದು ಈ ಮೂರು ದಿನ ಯಾರು ನೆನೆ ಹಾಕೋತಾರೆ ಅಂದರೆ ಸ್ನೇಹಿತರೆ. ತುಂಬಾ ಈಸಿಯಾಗಿ ಮಾಡುವಂಥ ಈ ಒಂದು ಅನಾರಸನ ನೋಡ್ತಾ ಇದ್ರಲ್ವ, ಇವಾಗ ನಾನು ಹಿಡ್ಕೊಂಡಿದ್ದಾಗಿದೆ. ಆ್ಯಂಡ್ ಈ ಒಂದು ಶೋಧಿಸ್ಕೊಂಡಿರೋದು ಮಗ ದಪ್ಪವಾಗಿ ಬರುತ್ತೆ ಅಂತ ಹೇಳಿದ್ನಲ್ವ, ಅದು ಇದು ಅದನ್ನು ಕೂಡ ನಾನು ಗ್ರೈಂಡ್ ಮಾಡ್ಕೋತೇನೆ. ಗ್ರೈಂಡ್ ಮಾಡ್ಕೊಂಡಿದ ತಕ್ಷಣ ಇನ್ನು ಯಾವ ರೀತಿ ಇವಾಗ ನಾನು ಶೋಧಿಸ್ಕೊಂಡಿರೋ ಹಿಟ್ಟಿದೆ ಅಲ್ವ, ಆ ರೀತಿಯಾಗಿ ಬರುತ್ತೆ. ಆ್ಯಂಡ್ ನೆಕ್ಸ್ಟ್ ಇವಾಗ ನಾನು ಗ್ರೈಂಡರ್ಗೆ ಹಾಕ್ಕೊಂಡು ಅದು ಕೂಡ ಗ್ರೈಂಡ್ ಮಾಡ್ಕೋತಾ ಇರೋದು ಸ್ನೇಹಿತರೆ. ಆ್ಯಂಡ್ ನಾನು ಈ ಒಂದು ಅಕ್ಕಿನ ಗ್ರೈಂಡ್ ಮಾಡ್ಕೊಂಡಿದ ತಕ್ಷಣ ಇಲ್ಲಿ ಒಂದು ಗ್ಲಾಸಷ್ಟು ಸಕ್ಕರೆನ ಕೂಡ ಗ್ರೈಂಡ್ ಮಾಡ್ಕೊಂಡು ಇಟ್ಕೊಂಡಿದ್ದೆ ಪೌಡರ್ ರೀತಿಯಾಗಿ. ಈಗ ನಾನು ಎರಡು ಗ್ಲಾಸಷ್ಟು ಅಕ್ಕಿನ ತೊಗೊಂಡ್ರೆ ನೀವು ಒಂದು ಗ್ಲಾಸಷ್ಟು ಸಕ್ಕರೆನ ಹಾಕ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಯಾವಾಗಲೂ ನೀವು ಅಕ್ಕಿ ಎಷ್ಟೇ ಕ್ವಾಂಟಿಟಿಯಲ್ಲಿ ತೊಗೋತಿರೋ ಅದ್ರ ಅರ್ಧ ಭಾಗಷ್ಟು ನಾವು ಸಕ್ಕರೆನ ತೊಗೊಳ್ಬೇಕಾಗುತ್ತೆ. ಯಾಕಂದರೆ ಸಕ್ಕರೆ ಜಾಸ್ತಿ ಹಾಕಿದ್ರು ಕೂಡ ಈ ಒಂದು ಅನಾರಸ ಪರ್ಫೆಕ್ಟಾಗಿ ಬರೋದಿಲ್ಲ. ಅದಕ್ಕೋಸ್ಕರ ಎಷ್ಟೇ ಕ್ವಾಂಟಿಟಿಲಿ ಅಥವಾ ನಾವು ನಾಲ್ಕು ಗ್ಲಾಸ್ ಅಕ್ಕಿನ ತೊಗೊಂಡ್ರೆ ನೀವು ಎರಡು ಗ್ಲಾಸ್ ಸಕ್ಕರೆನ ಹಾಕ್ಕೊಳ್ಬೇಕಾಗುತ್ತೆ. ಆ್ಯಂಡ್ ಇದ್ರೊಳಗಡೆ ನಾನು ನೀರು ಕೂಡ ಹಾಕ್ಕೊಳ್ದೆ ಹಾಗೆ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಲಾಸ್ಟಿಗೆ ಸ್ವಲ್ಪ ಒಂದು ಚಿಟಿಕೆ ಬಿತ್ತು ಇಲ್ಲೋ ಅಷ್ಟು ನೀರು ಹಾಕ್ಕೊಂಡು ಸ್ವಲ್ಪನೇ ಕಲಿಸ್ಕೊಳ್ಬೇಕಾಗು. ಯಾವ ಹಿಟ್ಟು ನಾವು ಯಾವ ರೀತಿ ನಾವು ಕಲಿಸ್ಕೋತೀವೋ ಆ ರೀತಿ ಇದರಿಂದ ಕಲಿಸ್ಕೊಳ್ಬೇಕಾಗುತ್ತೆ ಹಿಟ್ಟು ಹಾಗೂ ಅಕ್ಕಿನ. ಇದರಿಂದ ತುಂಬಾ ಪರ್ಫೆಕ್ಟಾಗಿ ಬರುತ್ತೆ ಸ್ನೇಹಿತರೆ. ನೀವು ಕೂಡ ಒಂದ್ಸಲ ಆದರೂ ಟ್ರೈ ಮಾಡಿ ನೋಡಿ. ಇವಾಗಲಂತೂ ದೀಪಾವಳಿ ಹಬ್ಬ ಸ್ಟಾರ್ಟ್ ಆಗೋಗ್ಬಿಟ್ಟಿದೆ. ಎಲ್ಲರೂ ಮನೆಯಲ್ಲೂ ತುಂಬಾ ರುಚಿಕರವಾದಂಥ ತಿಂಡಿಗಳನ್ನ ಮಾಡ್ತಾ ಇರ್ತೀವಿ ಸ್ನೇಹಿತರೆ. ಆದರೆ ಅನಾರಸ ಕೂಡ ನೀವು ಕೂಡ ಟ್ರೈ ಮಾಡಿಬಿಟ್ಟು ನೋಡಿ. ನೋಡ್ತಾ ಇದ್ದೀರಲ್ವ, ಇವಾಗ ಸ್ವಲ್ಪ ಹಿಟ್ಟು ಹದಕ್ಕೆ ಬಂದಿರೋದು ಅಂತ. ಆ್ಯಂಡ್ ಇನ್ನೂ ಇದನ್ನು ಚೆನ್ನಾಗಿ ನಾವು ಯಾವ ರೀತಿ ಚಪಾತಿ ಮಾಡಬೇಕಾದ್ರೆ ಹಿಟ್ಟನ್ನು ನಾದ್ಕೋತೀವೋ ಆ ರೀತಿಯಾಗಿ ಇದನ್ನು ನಾದ್ಕೊಳ್ಬೇಕಾಗುತ್ತೆ. ಯಾಕಂದರೆ ಅನಾರಸ ಪರ್ಫೆಕ್ಟಾಗಿ ಬರಬೇಕಲ್ವ. ಹಾಗೂ ಇದರೊಳಗಡೆ ನೀರು ಕೂಡ ಹಾಕ್ಕೊಳ್ಳೋ ಹಾಗಿಲ್ಲ.
ಹಾಗೆ ಕಲಿಸ್ಕೋತಾ ಬಂದರೆ ತುಂಬಾ ಮೆತ್ತಗಾಗೋಗ್ಬಿಡುತ್ತೆ ಹಿಟ್ಟು ಕೂಡ. ಆ್ಯಂಡ್ ಇವಾಗ ಹಿಟ್ಟು ತುಂಬ ಕಲ್ತಿದ್ದು ಆಗಿದೆ ಪರ್ಫೆಕ್ಟಾಗಿ. ಇದು ಹಿಟ್ಟು ಕೂಡ ನೆಂದಿದ ತಕ್ಷಣ ಇದನ್ನು ಒಂದು ಹಾಫ್ ಆ್ಯನ್ ಅವರ್ ಹಾಗೆ ಬಿಟ್ಟಿಡಬೇಕು. ಹಾಫ್ ಆ್ಯನ್ ಅವರ್ ಬಿಟ್ಟಿದ ತಕ್ಷಣ ಈ ರೀತಿ ಸ್ವಲ್ಪ ಕೈ ಮೇಲೆ ತಟ್ಕೊಂಡ್ರೆ ಸಾಕು, ಇದು ಪರ್ಫೆಕ್ಟ್ ಆಗಿರೋ ಅನಾರಸ ರೆಡಿ ಆಗೋಗ್ಬಿಡುತ್ತೆ. ಆ್ಯಂಡ್ ಇದ್ರ ಮೇಲೆ ನಾನು ಗಸಗಸೆನ ಹಚ್ತಾ ಇರೋದು. ಹೀಗೆ ಈ ರೌಂಡ್ ಶೇಪಲ್ಲಿ ಮಾಡಿಕೊಂಡು ಮೇಲ್ಗಡೆ ಗಸಗಸೆನ ಹಚ್ಕೊಂಡು ಅಷ್ಟು ನಾನು ಅನಾರಸ ಇವಾಗ ರೆಡಿ ಆಗೋಗ್ಬಿಟ್ಟಿದೆ. ಇನ್ನು ಒಂದು ಕಡೆ ನಾನು ಎಣ್ಣೆಗೆ ಕೂಡ ಕಾಯೋದಕ್ಕಿಟ್ಟಿದ್ದೆ. ಎಣ್ಣೆ ಕೂಡ ಇವಾಗ ಕಾದ ತಕ್ಷಣ ಈ ಅಷ್ಟು ಅನಾರಸನ ಇದರೊಳಗಡೆ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ನೋಡ್ತಾ ಇದ್ರಲ್ವ, ನಾನು ಹಾಕ್ಕೊಂಡಿದ್ದ ತಕ್ಷಣ ಎಣ್ಣೆ ಕಾದಿದ್ದೋಸ್ಕರ anarasa ಕೂಡ ತುಂಬಾ ಚೆನ್ನಾಗಿ ಬರ್ತಾ ಇರೋದು. ಸ್ವಲ್ಪ ಕೂಡ ಇದು ಒಡಿತಾ ಇಲ್ಲ. ಇವಾಗ ನೀವೇ ನೋಡ್ತಾ ಇದ್ರಲ್ಲ ಯಾವ ರೀತಿ ತುಂಬಾ ಚೆನ್ನಾಗಿ anarasa ಬಂದಿದೆ ಅಂತ. ನಿಮಗೆ ದೊಡ್ಡ ಸೈಜಲ್ಲಿ ಬೇಕಾದರೂ ನೀವು ದೊಡ್ಡ ಸೈಜು ಕೂಡ ಮಾಡ್ಕೊಳ್ಬೋದು. ನಾನು ಚಿಕ್ಕ ಚಿಕ್ಕದಾಗಿ ಮಾಡ್ಕೊಂಡಿರೋದು ಸ್ನೇಹಿತರೆ. ನೋಡ್ತಾ ಇದ್ರಲ್ವ ಎಷ್ಟು ಕ್ರಿಸ್ಪಿಯಾಗಿ ಈ ಒಂದು anarasa ರೆಡಿ ಆಗಿರೋದು ಅಂತ. ನಿಮಗೂ ಕೂಡ ಈ ಒಂದು ರೆಸಿಪಿ ಇಷ್ಟವಾದರೆ ಲೈಕ್ ಆ್ಯಂಡ್ ಶೇರ್ ಮಾಡಿ, ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೋದೆ ನೋಡ್ತಿದ್ರೆ ನೀವು ಕೂಡ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.